ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಿತೃಪಕ್ಷವು ವಿಶೇಷವಾದ ದೃಶ್ಯ ಮತ್ತು ವೈಶಿಷ್ಟ್ಯತೆಯನ್ನು ಹೊಂದಿದೆ. ಹಿಂದಿನ ವರ್ಷಗಳಂತೆ ಪಿತೃಪಕ್ಷವು ಭಾದ್ರಪದ ಮಾಸದ ಪೂರ್ಣಿಮೆಯಿಂದ ಆರಂಭವಾಗುತ್ತದೆ ಮತ್ತು ಅಮಾವಾಸ್ಯೆಯ ದಿನದಂದು ಅಂತ್ಯಗೊಳ್ಳುತ್ತದೆ. ಈ ಹದಿನೈದು ದಿನಗಳ ಅವಧಿಯಲ್ಲಿ ಶ್ರಾದ್ದ, Tarpan ಮತ್ತು PindDaan ಮಾಡುವ ಮೂಲಕ ನಮ್ಮ ಪಿತೃಗಳಿಗೆ ಗೌರವ ಸಲ್ಲಿಸುವುದು, ಅವರ ಆತ್ಮಕ್ಕೆ ಶಾಂತಿ ತಂದುಕೊಡುವುದು, ಅವರ ಆಶೀರ್ವಾದವನ್ನು ನಮ್ಮ ಜೀವನದಲ್ಲಿ ಪಡೆಯುವಂತೆ ಮಾಡುವುದೇ ಮುಖ್ಯ ಉದ್ದೇಶವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಪಿತೃಪಕ್ಷವು ಸೆಪ್ಟೆಂಬರ್ ಏಳರಂದು ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮುಕ್ತಾಯವಾಗಲಿದೆ. ಇದುವರೆಗೆ ಎಲ್ಲರೂ ತಮ್ಮ ಪಿತೃಗಳಿಗೆ ಶ್ರದ್ಧೆ ಸಲ್ಲಿಸುವ ದಿನಗಳನ್ನು ಯೋಜಿಸುತ್ತಾರೆ. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಪಿತೃಪಕ್ಷವು ಸಾಮಾನ್ಯ ಪಿತೃಪಕ್ಷವಲ್ಲದೆ ವಿಶೇಷವಾಗಿ ಗಮನಾರ್ಹವಾಗಿದೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ಪಿತೃಪಕ್ಷದ ಸಮಯದಲ್ಲಿ ಎರಡು ಗ್ರಹಣಗಳು ಸಂಭವಿಸಲಿವೆ ಎಂಬುದು. ಚಂದ್ರಗ್ರಹಣವು ಪಿತೃಪಕ್ಷದ ಆರಂಭದಲ್ಲಿ ಭಾದ್ರಪದ ಪೂರ್ಣಿಮೆಯ ದಿನವೇ ಸಂಭವಿಸುತ್ತದೆ. ಇದರಿಂದ ಪಿತೃಪಕ್ಷದ ಆರಂಭಿಕ ದಿನದ ಶ್ರಾದ್ದ ಕಾರ್ಯ ಮತ್ತು ಪಿತೃಪಕ್ಷದ ಪೂರ್ವಜರ ಸಮರ್ಪಣೆ ಹೆಚ್ಚಿನ ಶ್ರದ್ಧೆಯೊಂದಿಗೆ ನಡೆಯುತ್ತದೆ. ಮತ್ತೊಂದು ಮಹತ್ವದ ಘಟನೆಯೆಂದರೆ ಪಿತೃಪಕ್ಷವು ಸೂರ್ಯಗ್ರಹಣದ ದಿನದಂದು ಅಂತ್ಯಗೊಳ್ಳುತ್ತದೆ. ಸೂರ್ಯಗ್ರಹಣವು ಪಿತೃಪಕ್ಷದ ಕೊನೆಯ ದಿನದ ಶ್ರಾದ್ದ ಮತ್ತು Tarpan ಕಾರ್ಯಗಳನ್ನು ವಿಶಿಷ್ಟ ಶಕ್ತಿಶಾಲಿ ರೀತಿಯಲ್ಲಿ ಸಂಪೂರ್ಣಗೊಳಿಸುತ್ತದೆ. ಈ ಎರಡು ಗ್ರಹಣಗಳು, ಚಂದ್ರ ಮತ್ತು ಸೂರ್ಯಗ್ರಹಣಗಳು, ಪಿತೃಪಕ್ಷದ ಹದಿನೈದು ದಿನಗಳ ಅವಧಿಯನ್ನು ಮತ್ತಷ್ಟು ವಿಶಿಷ್ಟ, ಪವಿತ್ರ ಮತ್ತು ಧಾರ್ಮಿಕ ದೃಷ್ಟಿಯಿಂದ ಮಹತ್ವಪೂರ್ಣವಾಗಿಸುತ್ತವೆ. ಗ್ರಹಣಗಳು ಸಂಭವಿಸುವ ಸಮಯದಲ್ಲಿ ಶಾಸ್ತ್ರಗಳಲ್ಲಿ ಇದನ್ನು ಅಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಯಾವ ಧಾರ್ಮಿಕ ಕ್ರಿಯೆಯನ್ನು ಮಾಡಬೇಕೆಂದು ಅಥವಾ ತಪ್ಪಿಸಿಕೊಳ್ಳಬೇಕೆಂದು ವಿಶೇಷವಾಗಿ ಸೂಚನೆಗಳು ನೀಡಲ್ಪಟ್ಟಿವೆ. ಪಿತೃಪಕ್ಷದ ಶ್ರಾದ್ದ, Tarpan, ಪಿಂಡದಾನಗಳು ಈ ಗ್ರಹಣದ ಪರಿಣಾಮದಿಂದ ಬೇಡಿಕೆಯಿರುವ ಸಂದರ್ಭಗಳಲ್ಲಿ ಗಮನದಿಂದ ನಿರ್ವಹಣೆ ಮಾಡಬೇಕು. ಶಾಸ್ತ್ರಗಳು ಹೇಳುವಂತೆ ಗ್ರಹಣ ಸಮಯದಲ್ಲಿ ಮನುಷ್ಯನ ಮನಸ್ಸು ಮತ್ತು ಶಕ್ತಿಗಳು ಸೂಕ್ಷ್ಮವಾಗುತ್ತವೆ. ಆದ್ದರಿಂದ ಶ್ರಾದ್ದವನ್ನು ಮಾಡುವ ವ್ಯಕ್ತಿಯು ಎಲ್ಲ ವಿಧಿವಿಧಾನಗಳನ್ನು ತೃಪ್ತಿಯಿಂದ, ಪರಿಶುದ್ಧ ಮನಸ್ಸಿನಿಂದ ಅನುಷ್ಠಾನಗೊಳಿಸುವುದು ಅತ್ಯಂತ ಮುಖ್ಯ.
ಹೀಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಪಿತೃಪಕ್ಷವು ಸಾಮಾನ್ಯ ಪಿತೃಪಕ್ಷವಲ್ಲ. ಇದು ವಿಶೇಷವಾಗಿ ಶ್ರಾದ್ದದ ಮಹತ್ವವನ್ನು ಹೆಚ್ಚಿಸುತ್ತದೆ. ಏಕೆಂದರೆ ಪಿತೃಪಕ್ಷದ ಆರಂಭದಲ್ಲಿ ಚಂದ್ರಗ್ರಹಣ, ಕೊನೆಯಲ್ಲಿ ಸೂರ್ಯಗ್ರಹಣ ಎಂಬ ಎರಡೂ ಪ್ರಕೃತಿ ದೃಶ್ಯಗಳು ಸಂಭವಿಸುತ್ತವೆ. ಈ ಸಮಯದಲ್ಲಿ ಶ್ರಾದ್ದಾಚರಣೆ, PindDaan, Tarpan ಮತ್ತು ಪಿತೃಗಳಿಗೆ ಸಲ್ಲಿಸುವ ಗೌರವವನ್ನು ಸಂಪೂರ್ಣವಾಗಿ ಮಾಡಿದರೆ ಪಿತೃಗಳಿಗೆ ಶಾಂತಿ ದೊರೆಯುತ್ತದೆ. ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ಮತ್ತು ಧಾರ್ಮಿಕ ಸಮಾಧಾನವೂ ಕಾಯಕವಾಗುತ್ತದೆ. ಪಿತೃಪಕ್ಷದ ಶ್ರಾದ್ದ ಕಾರ್ಯಗಳು ಗ್ರಹಣಗಳ ಸಮಯದೊಂದಿಗೆ ಮೇಳೈಸುವ ಮೂಲಕ ಪಿತೃಪಕ್ಷಕ್ಕೆ ಹೆಚ್ಚಿನ ಪವಿತ್ರತೆ ಮತ್ತು ಮಹತ್ವವನ್ನು ನೀಡುತ್ತವೆ. ಈ ಸಂದರ್ಭವನ್ನು ಸರಿಯಾಗಿ ಆಚರಿಸುವುದು ಪೂರ್ವಜರ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆಯುವಂತಹ ಅವಕಾಶವನ್ನೇ ನೀಡುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಪಿತೃಪಕ್ಷವು ಈ ರೀತಿಯ ವಿಶೇಷ ಘಟನಾವಳಿಗಳಿಂದ ಧಾರ್ಮಿಕವಾಗಿ ಶ್ರೇಷ್ಠವಾಗಿದೆ. ಜ್ಯೋತಿಷ್ಯಶಾಸ್ತ್ರ ಮತ್ತು ಪುರಾಣ ಕಥೆಗಳ ಪ್ರಕಾರ ಗ್ರಹಣಗಳು ಬರುವಾಗಲೂ, ವಿಶೇಷವಾಗಿ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣಗಳು ಸಂಭವಿಸುವಾಗಲೂ, ಭೂಮಿಯ ಮೇಲಿನ ಪ್ರಕೃತಿ ಶಕ್ತಿಗಳು ಮತ್ತು ಜಗತ್ತಿನ ಜೀವನದಲ್ಲಿ ಪರಿಣಾಮಗಳು ವಿಶೇಷವಾಗಿರುತ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಭವಿಸಲಿದೆ ಎಂಬ ಘಟನೆ ಅದರಂತೆ ಧಾರ್ಮಿಕ, ಜ್ಯೋತಿಷ್ಯ ದೃಷ್ಟಿಯಿಂದ ವಿಶೇಷವಾಗಿ ಗಮನಾರ್ಹವಾಗಿದೆ. ಪಠ್ಯದಂತೆ ವಿವರಿಸೋಣ. ಚಂದ್ರಗ್ರಹಣವು ಸಂಭವಿಸುವುದಕ್ಕೆ ಮುಖ್ಯ ಕಾರಣ ಭೂಮಿಯ ಕಪ್ಪು ಛಾಯೆ. ಸೂರ್ಯಗ್ರಹಣವು ಸಂಭವಿಸುವುದಕ್ಕೆ ಮುಖ್ಯ ಕಾರಣ ಚಂದ್ರ. ಹೀಗಾಗಿ ಗ್ರಹಣಗಳ ಹಿನ್ನೆಲೆ ತತ್ವಶಾಸ್ತ್ರದಲ್ಲಿ ಭೌತಿಕ ದೃಷ್ಟಿ ಹಾಗೂ ಜ್ಯೋತಿಷ್ಯ ದೃಷ್ಟಿಯು ಎರಡೂ ಸೇರಿ ವ್ಯಾಖ್ಯಾನಗೊಂಡಿವೆ. ಪುರಾಣ ಕಥೆಗಳಲ್ಲಿ ಗ್ರಹಣಕ್ಕೆ ರಾಹು ಮತ್ತು ಕೇತು ಕಾರಣರಾಗಿದ್ದಾರೆ ಎಂದು ತಿಳಿಸಲಾಗಿದೆ. ಗ್ರಹಣಗಳು ಬರುವ ಸಮಯದಲ್ಲಿ ರಾಹು ಮತ್ತು ಕೇತುಗಳು ಸೂರ್ಯ ಅಥವಾ ಚಂದ್ರನನ್ನು ಗ್ರಸಿಸುವ ಏಕೆ ಅದರ ಪರಿಣಾಮವಾಗಿ ಭೂಮಿಯ ಮೇಲೆ ಸೂರ್ಯ ಅಥವಾ ಚಂದ್ರನ ಬೆಳಕು ತಾತ್ಕಾಲಿಕವಾಗಿ ಅಡಚಣೆಯಾಗುತ್ತದೆ. ಸೂರ್ಯ ಮತ್ತು ಚಂದ್ರಗ್ರಹಣಗಳು ಹದಿನೈದು ದಿನಗಳ ಮಧ್ಯಂತರದಲ್ಲಿ ಸಂಭವಿಸುವುದು ಅತ್ಯಂತ ಅಪರೂಪವಾದ ಘಟನೆ. ಜ್ಯೋತಿಷ್ಯದಲ್ಲಿ ಈ ಸಂದರ್ಭವನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅತಿ ಹಿಂದೆ ದ್ವಾಪರ ಯುಗದಲ್ಲೂ ಮಹಾಭಾರತ ಯುದ್ಧದ ಮೊದಲು ಕಾರ್ತಿಕ ಮಾಸದ ಹದಿನೈದು ದಿನಗಳಲ್ಲಿ ಎರಡು ಗ್ರಹಣಗಳು ಸಂಭವಿಸಿದ್ದರು. ಅಷ್ಟರಿಂದಲೇ ಈ ಸಂದರ್ಭದಲ್ಲಿ ಜಗತ್ತಿನಲ್ಲಿ ಹಲವು ಬದಲಾವಣೆಗಳು, ವಿಚಿತ್ರ ಘಟನೆಗಳು ನಡೆಯುವುದಾಗಿ ಭವಿಷ್ಯವಾಣಿ ಮಾಡಲಾಗಿದೆ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಪ್ಟೆಂಬರ್ ಏಳರಂದು ಪಿತೃಪಕ್ಷದ ಆರಂಭಿಕ ದಿನದಲ್ಲಿ ಚಂದ್ರಗ್ರಹಣ ಸಂಭವಿಸಲಿದೆ ಮತ್ತು ಪಿತೃಪಕ್ಷದ ಕೊನೆಯ ದಿನವಾದ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಈ ಎರಡೂ ಗ್ರಹಣಗಳು ಹದಿನೈದು ದಿನಗಳ ಮಧ್ಯಂತರದಲ್ಲಿ ಸಂಭವಿಸುತ್ತಿದ್ದರಿಂದ ಪಿತೃಪಕ್ಷದಲ್ಲಿ ಶ್ರಾದ್ದ, Tarpan, PindDaan ಮಾಡುವ ವೇಳೆ ವಿಶೇಷ ಜಾಗ್ರತೆ ಅಗತ್ಯವಿದೆ. ಒಂದೆಡೆ ಪಿತೃಪಕ್ಷವು ನಡೆಯುತ್ತಿದೆ, ಅಂದರೆ ಕುಟುಂಬದ ಸದಸ್ಯರು ತಮ್ಮ ಪೂರ್ವಜರ ಶ್ರಾದ್ದವನ್ನು ನೆರವೇರಿಸುತ್ತಿದ್ದಾರೆ. ಮತ್ತೊಂದೆಡೆ ಈ ಅವಧಿಯಲ್ಲಿ ಸೂರ್ಯ ಮತ್ತು ಚಂದ್ರಗ್ರಹಣಗಳ ಕಪ್ಪು ಛಾಯೆ ಬೀಳುತ್ತಿದೆ. ಈ ಕಾರಣದಿಂದ ಪಿತೃಪಕ್ಷದ ಈ ಹದಿನೈದು ದಿನಗಳು ಸಾಮಾನ್ಯ ಪಿತೃಪಕ್ಷವಲ್ಲದೆ ಅಶುಭ ಕಾಲವೆಂದು ಪರಿಗಣಿಸಲಾಗುತ್ತದೆ. ಗ್ರಹಣಗಳ ಸಮಯದಲ್ಲಿ ಅವಶ್ಯಕ ಶ್ರಾದ್ದ ಕ್ರಮಗಳನ್ನು ವಿಧಿವಿಧಾನಗಳಂತೆ ನಿರ್ವಹಿಸಬೇಕಾದುದು, ಮನಸ್ಸನ್ನು ಶುದ್ಧಗೊಳಿಸುವುದು ಮತ್ತು ಶ್ರಾದ್ದ ಕಾರ್ಯವನ್ನು ಜಾಗೃತಿಯಿಂದ ಮಾಡುವುದು ಅತ್ಯಂತ ಮುಖ್ಯವಾಗಿದೆ. ಜ್ಯೋತಿಷ್ಯ ಮತ್ತು ಪುರಾಣಗಳ ಪ್ರಕಾರ ಈ ಸಮಯದಲ್ಲಿ ಯಾವುದೇ ನಿರ್ಲಕ್ಷ್ಯ ಅಥವಾ ತಪ್ಪಾದ ಕ್ರಮಗಳು ಪೂರ್ವಜರ ಶ್ರಾದ್ದದ ಫಲವನ್ನು ಕಡಿಮೆ ಮಾಡಬಹುದು. ಪಿತೃಪಕ್ಷದ ಸಮಯದಲ್ಲಿ ಗ್ರಹಣಗಳು ಸಂಭವಿಸುವುದು ಮನಸ್ಸಿನ ಶಕ್ತಿಯನ್ನು ತಾತ್ಕಾಲಿಕವಾಗಿ ಅಸ್ಥಿರಗೊಳಿಸುತ್ತದೆ. ಆದ್ದರಿಂದ ಶ್ರಾದ್ದವನ್ನು ಪೂರ್ಣ ವಿಶ್ವಾಸದಿಂದ ಕ್ರಮಬದ್ಧವಾಗಿ ಅನುಷ್ಠಾನಗೊಳಿಸುವುದು ಪಿತೃಪಕ್ಷದ ಮಹತ್ವವನ್ನು ಉಳಿಸುತ್ತದೆ ಮತ್ತು ಪೂರ್ವಜರ ಶಾಂತಿ ಹಾಗೂ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆಯಲು ನೆರವಾಗುತ್ತದೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಪಿತೃಪಕ್ಷವು ವಿಶೇಷವಾಗಿ ಗಮನಾರ್ಹವಾಗಿದೆ, ಏಕೆಂದರೆ ಇದರ ಹದಿನೈದು ದಿನಗಳ ಮಧ್ಯಂತರದಲ್ಲಿ ಚಂದ್ರ ಮತ್ತು ಸೂರ್ಯಗ್ರಹಣಗಳು ಸಂಭವಿಸುತ್ತವೆ. ಈ ಗ್ರಹಣಗಳ ಪರಿಣಾಮದಿಂದ ಪಿತೃಪಕ್ಷದ ಅವಧಿ ಅಶುಭ ಕಾಲವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಶ್ರಾದ್ದ ಕಾರ್ಯ, PindDaan, Tarpan ಮತ್ತು ಪೂರ್ವಜರಿಗೆ ಸಲ್ಲಿಸುವ ಗೌರವಗಳನ್ನು ಜಾಗೃತಿಯಿಂದ, ವೈದಿಕ ವಿಧಿಗಳಂತೆ ತಪ್ತ ಮನಸ್ಸಿನಿಂದ ನೆರವೇರಿಸುವುದು ಅತ್ಯಂತ ಮುಖ್ಯವಾಗಿದೆ. ಚಂದ್ರಗ್ರಹಣದ ದಿನದ ನಿಯಮಗಳು ಹಾಗೂ ಅದರ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದನ್ನು ತಿಳಿದುಕೊಂಡು ಅನುಸರಿಸುವುದು ಧಾರ್ಮಿಕ ಹಾಗೂ ಜೀವನಾನುಕೂಲ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದು. ಜ್ಯೋತಿಷ್ಯಶಾಸ್ತ್ರ ಮತ್ತು ಪುರಾಣಕಥೆಗಳ ಪ್ರಕಾರ ಚಂದ್ರಗ್ರಹಣವು ಕಪ್ಪು ಛಾಯೆಯ ಪರಿಣಾಮದಿಂದ ಭೌತಿಕ, ಮನೋವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ದೃಷ್ಟಿಯಿಂದ ಪ್ರಭಾವ ಬೀರುತ್ತದೆ.
ಇದನ್ನು ಗಮನದಲ್ಲಿಟ್ಟುಕೊಂಡು ಈ ದಿನದ ಆಚರಣೆಗಳು ವಿಶೇಷ ಜಾಗ್ರತೆಯಿಂದ ಮಾಡಬೇಕಾಗಿದೆ. ಚಂದ್ರಗ್ರಹಣದ ಸಮಯದಲ್ಲಿ ಮೊದಲನೆಯದಾಗಿ ದೇವರ ಮಂತ್ರಗಳನ್ನು ಪಠಿಸುವುದು ತುಂಬಾ ಶುಭಕರವೆಂದು ಪರಿಗಣಿಸಲಾಗಿದೆ. ಮಂತ್ರಗಳನ್ನು ಉಚ್ಚಾರಣೆ ಮಾಡುವ ಮೂಲಕ ಮನಸ್ಸನ್ನು ಶುದ್ಧಗೊಳಿಸಲಾಗುತ್ತದೆ ಮತ್ತು ಮನಸ್ಸಿನ ದೃಷ್ಟಿ ಶ್ರದ್ಧೆಯ ಮೂಲಕ ಆಧ್ಯಾತ್ಮಿಕ ಶಕ್ತಿ ಪಡೆದುಕೊಳ್ಳುತ್ತದೆ. ಪಠಿಸುವ ಮಂತ್ರಗಳು ಹತ್ತು ಪಟ್ಟು ಹೆಚ್ಚು ಪುಣ್ಯವನ್ನು ನೀಡುತ್ತವೆ ಎಂದು ನಂಬಿಕೆಯಿದೆ. ಅದರಿಂದ ಈ ದಿನದ ದೈಹಿಕ ಹಾಗೂ ಮಾನಸಿಕ ಶಕ್ತಿ ಎತ್ತರಕ್ಕೆ ಏರುತ್ತದೆ, ಮನಸ್ಸು ಶಾಂತಿಯಾಗುತ್ತದೆ ಮತ್ತು ಧರ್ಮಪರ ಕಾರ್ಯಗಳಲ್ಲಿ ಹೆಚ್ಚು ಫಲ ಸಿಗುತ್ತದೆ. ಗ್ರಹಣದ ನಂತರ ಶುದ್ಧ ನೀರಿನಿಂದ ಸ್ನಾನ ಮಾಡುವುದನ್ನು ನಿತ್ಯ ಜೀವನದ ಶುದ್ಧೀಕರಣದ ಭಾಗವೆಂದು ಪರಿಗಣಿಸಲಾಗಿದೆ. ಈ ಸ್ನಾನವು ದೈಹಿಕ ಶುದ್ಧತೆಯನ್ನು ಮಾತ್ರವಲ್ಲ, ಮನಸ್ಸಿನ ಶುದ್ಧತೆಯನ್ನು ತರುವಂತೆ ಮಾಡುತ್ತದೆ. ಸ್ನಾನದ ನಂತರ ಬಡವರಿಗೆ ಸಾಧ್ಯವಾದಷ್ಟು ದಾನವನ್ನು ನೀಡುವುದು ಧಾರ್ಮಿಕ ದೃಷ್ಟಿಯಿಂದ ಬಹಳ ಮಹತ್ವದ್ದಾಗಿದೆ. ಆಹಾರ, ಬಟ್ಟೆ, ಹಣ ಅಥವಾ ಶ್ರದ್ಧೆಯಿಂದ ಮಾಡಿದ ದಾನವು ಅನೇಕರ ಪುಣ್ಯವನ್ನು ಹೆಚ್ಚಿಸುತ್ತದೆ. ಇದರಿಂದ ಜೀವನದಲ್ಲಿ ಆತ್ಮತೃಪ್ತಿ, ಶಾಂತಿ ಮತ್ತು ಶುಭ ಪ್ರಯೋಜನಗಳು ಹೆಚ್ಚುತ್ತವೆ. ಇದಕ್ಕೂ ಹೊರತು ಚಂದ್ರಗ್ರಹಣದ ಸಮಯದಲ್ಲಿ ಮನೆಯನ್ನು ಸಂಪೂರ್ಣವಾಗಿ ಶುದ್ಧೀಕರಿಸುವುದು ಅತ್ಯಂತ ಮುಖ್ಯ. ಮನೆಯೊಳಗಿನ ಎಲ್ಲಾ ನಕಾರಾತ್ಮಕ ಶಕ್ತಿಗಳು ಈ ಶುದ್ಧೀಕರಣದಿಂದ ದೂರವಾಗುತ್ತವೆ. ಮನೆಯನ್ನು ಸ್ವಚ್ಛಪಡಿಸುವುದು ಕೇವಲ ದೈಹಿಕ ಶುದ್ಧತೆಯಲ್ಲ, ಮನೆಯ ಒಳಗಿನ ವಾತಾವರಣವನ್ನು ಧಾರ್ಮಿಕವಾಗಿ ಶುದ್ಧಗೊಳಿಸುವ ಕಾರ್ಯವಾಗಿದೆ. ಗ್ರಹಣದ ಸಮಯದಲ್ಲಿ ಪ್ರಾಣಿಗಳಿಗೆ ಸಹ ಕರುಣಾಭಾವದಿಂದ ನಡೆದುಕೊಳ್ಳುವುದು ಅತ್ಯಂತ ಉಪಯುಕ್ತ. ಹಸುಗಳಿಗೆ ಹುಲ್ಲು, ಪಕ್ಷಿಗಳಿಗೆ ಆಹಾರ ನೀಡುವುದು, ನಿರ್ಗತಿಕರಿಗೆ ಬಟ್ಟೆ, ಆಹಾರ ಅಥವಾ ಅಗತ್ಯ ವಸ್ತುಗಳನ್ನು ದಾನ ಮಾಡುವುದರಿಂದ ಅನೇಕ ಪಟ್ಟು ಪುಣ್ಯ ದೊರೆಯುತ್ತದೆ ಎಂಬ ನಂಬಿಕೆ ಪುರಾಣಗಳಲ್ಲಿ ವಿವರಿಸಲಾಗಿದೆ. ಈ ಕಾರ್ಯಗಳು ಕೇವಲ ಧಾರ್ಮಿಕ ಸತ್ವವರ್ಧಕವಾಗುವುದಲ್ಲ, ಮಾನವೀಯ ಮೌಲ್ಯಗಳನ್ನು ಬೆಳೆಯಿಸುತ್ತವೆ. ಚಂದ್ರಗ್ರಹಣದ ದಿನ ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಮೊದಲಿಗೆ ಆ ಕೆಲಸಗಳ ಪರಿಣಾಮಗಳನ್ನು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು. ಏನು ಮಾಡಬೇಕು, ಏನು ಮಾಡಬಾರದು ಎಂಬ ನಿಯಮಗಳನ್ನು ತಿಳಿದು ಜಾಗೃತಿಯಿಂದ ನಡೆದುಕೊಳ್ಳುವುದು ಮುಖ್ಯ. ಈ ದಿನದಲ್ಲಿ ಅಕಾಲಿಕ ಕೆಲಸಗಳು, ಜಗಟದ ವಿಚಾರಗಳು ಅಥವಾ ಅವ್ಯವಸ್ಥಿತ ಕಾರ್ಯಗಳು ಮಾಡಿದರೆ ಕೆಟ್ಟ ಫಲಗಳು ಸಂಭವಿಸಬಹುದು. ಆದ್ದರಿಂದ ಈ ದಿನದಲ್ಲಿ ಧ್ಯಾನ, ಪಠಣ, ದಾನ, ಶುದ್ಧೀಕರಣ, ಮನೋವೈಜ್ಞಾನಿಕ ಶುದ್ಧತೆ ಮತ್ತು ಆಧ್ಯಾತ್ಮಿಕ ಕಾರ್ಯಗಳನ್ನು ಮುಂಚಿತವಾಗಿ ಮಾಡುವುದು ಉತ್ತಮ.
ಸಾರಾಂಶವಾಗಿ, ಚಂದ್ರಗ್ರಹಣದ ದಿನದಲ್ಲಿ ದೇವರ ಮಂತ್ರಗಳನ್ನು ಪಠಿಸುವುದು, ಶುದ್ಧ ನೀರಿನಿಂದ ಸ್ನಾನ ಮಾಡುವುದು, ಬಡವರಿಗೆ ದಾನ ನೀಡುವುದು, ಮನೆಯನ್ನು ಶುದ್ಧೀಕರಿಸುವುದು ಮತ್ತು ಪ್ರಾಣಿಗಳಿಗೆ ಕರುಣೆಯಿಂದ ವರ್ತಿಸುವುದು ಅತ್ಯಂತ ಶುಭಕರವೆಂದು ನಂಬಲಾಗಿದೆ. ಇದನ್ನು ಸರಿಯಾಗಿ ಪಾಲಿಸಿದರೆ ಧಾರ್ಮಿಕ, ಮಾನಸಿಕ ಹಾಗೂ ಜೀವನಾನುಕೂಲ ಫಲಗಳು ಸಂಪೂರ್ಣವಾಗಿ ಸಿಗುತ್ತವೆ. ಏನು ಮಾಡಬಾರದು ಎಂಬ ನಿಯಮಗಳನ್ನು ಮನನ ಮಾಡುತ್ತಲೇ ಕ್ರಮಬದ್ಧವಾಗಿ ನಡೆದುಕೊಳ್ಳುವುದು ಪವಿತ್ರ ಹಾಗೂ ಶ್ರದ್ಧಾವಂತ ಜೀವನಕ್ಕಾಗಿ ಅಗತ್ಯವಾಗಿದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.